Hi, hello everyone, welcome back to Harshith saviruchigalu. ಇವತ್ತಿನ ರೆಸಿಪಿ ಹಳ್ಳಿ ಸೊಗಡಿನ ಮೊಸಪ್ಪು. ಬೇಕಾಗುವ ಸಾಮಗ್ರಿಗಳು: 1 ಕಪ್ಪಷ್ಟು ತೊಗರಿಬೇಳೆ, ಚಕ್ಕೋತ ಸೊಪ್ಪು 1 ಕಪ್ಪು, ದಂಟು 1 ಕಪ್ಪು, ಬಸ್ಲೆಲೆ ಸೊಪ್ಪು 1 ಕಪ್ಪು, 1 ಕಪ್ ನುಗ್ಗೆ ಸೊಪ್ಪು, 1 ಕಪ್ಪಷ್ಟು ಮೆಂತ್ಯ ಸೊಪ್ಪು, ಒಂದು ಅರ್ಧ ಕಪ್ಪಷ್ಟು ಒಂದೆಲಗ ಸೊಪ್ಪು, 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, 1 ಕಪ್ಪಷ್ಟು ಈರುಳ್ಳಿ, 1 ಕಪ್ಪಷ್ಟು ಟೊಮೊಟೊ ಹಚ್ಚಿರುವಂತಹದ್ದು ಸಣ್ಣದಾಗೆ, ಅರ್ಧ ಕಪ್ಪಷ್ಟು ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಒಂದು ಕಾಲು ಕಪ್ಪಷ್ಟು, ಸಾಸಿವೆ, ಒಂದು ಕಾಲು ಕಪ್ಪಷ್ಟು ಬೆಳ್ಳುಳ್ಳಿ, ಕಾಲು ಕಪ್ಪಷ್ಟು ಜೀರಿಗೆ, ಉಪ್ಪು, ಅರ್ಧ ಕಪ್ಪಷ್ಟು ಅಡುಗೆ ಎಣ್ಣೆ, ಕಾಲು ಕಪ್ಪಷ್ಟು ತುಪ್ಪ, ನೀರು, ಸಾಂಬಾರು ಪೌಡರ್ ಒಂದು ಕಾಲು ಕಪ್ಪಷ್ಟು, ಅರಿಶಿಣ. ಇಷ್ಟು ಬೇಕಾಗುವ ಸಾಮಗ್ರಿಗಳು. ಒಂದು ಬೌಲಿಗೆ ಬೇಳೆ ಹಾಕೊಂಡು ಚೆನ್ನಾಗಿ ತೊಳಿಬೇಕು. ಒಂದು ಎರಡು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಳಿಬೇಕು. ಅರ್ಧ ಕಪ್ಪಷ್ಟು ತೆಂಗಿನ ತುರಿ. ತೊಳೆದಿರುವಂತಹ ಬೇಳೆನ ಒಂದು ಕುಕ್ಕರಿಗೆ ಹಾಕ್ಕೊಬೇಕು. ನಂತರ ಚಕ್ಕೋತೆ ಸೊಪ್ಪು, ದಂಟು ತೊಳೆದಿರುವಂತಹದ್ದು, ಮೆಂತ್ಯ ಸೊಪ್ಪು, ನಂತರ 1 ಕಪ್ಪಷ್ಟು ಬಸ್ಲೆಲೆ ಸೊಪ್ಪು, ಒಂದೆಲಗ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಜೀರಿಗೆ, ಹಸಿಮೆಣಸಿನಕಾಯಿ, ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ಕುಕ್ಕರ್ ಮುಚ್ಚಳ ಮುಚ್ಚಿ 1-2 ವಿಸಿಲ್ ಕೂಗಿಸ್ಕೊಬೇಕು. ನಂತರ ಕುಕ್ಕರ್ ಹಾರಿದೆ, ಈ ಥರ ಚೆನ್ನಾಗಿ ಬೆಂದಿದೆ. ಬೆಂದಿರುವಂತಹ ಸೊಪ್ಪು, ಈರುಳ್ಳಿ, ಟೊಮೊಟೊ, ಅದ್ರ ಜೊತೆಗೆ ನುಗ್ಗೆ ಸೊಪ್ಪು ಇವಾಗ ಹಾಕ್ಕೊಬೇಕು. ಕಹಿ ಬರಲ್ಲ, ಟೇಸ್ಟು ಮತ್ತು ಚೆನ್ನಾಗಿರುತ್ತೆ ರುಚಿ. ಒಂದು ಸ್ವಲ್ಪ ಅರಿಶಿನ ಅದ್ರ ಜೊತೆಗೆ 1-2 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಬೇಕು ನುಗ್ಗೆ ಸೊಪ್ಪು. ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಬೆಂದಿದೆ ನುಗ್ಗೆ ಸೊಪ್ಪು ಈ ಥರ. ನಂತರ ಬೇಯಿಸಿರುವಂತಹ ಸೊಪ್ಪು ಮಿಕ್ಸಿ ಜಾಡಿಗೆ ಹಾಕ್ಕೊಬೇಕು. ಮಸಾಲ ರುಬ್ಕೊಳಕ್ಕೆ 1 ಕಪ್ಪಷ್ಟು ತೆಂಗಿನ ತುರಿ, ಸಾಂಬಾರು ಪೌಡರ್, ಮಿಕ್ಸು ಸೊಪ್ಪು ಬೇಯಿಸ್ಕೊಂಡಿರ್ತೀರಲ್ಲ ಅದು ಸಹ ಹಾಕ್ಕೊಬೇಕು. ಮಸಾಲ ರುಬ್ಕೊಳೋದಕ್ಕೆ ರುಬ್ಬಿದಾಗಿದೆ, ಮಸಾಲ ರೆಡಿಯಾಗಿದೆ. ನಂತರ ಬೇಯಿಸಿರ್ತಿರಲ್ಲ ಕಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ರುಬ್ಬಿರುವಂತಹ ಖಾರನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ನಾವು ಒಂದು ಕಡಾಯಿಗೆ ಒಗ್ಗರಣೆ ರೆಡಿ ಮಾಡುವುದಕ್ಕೆ 1 ಚಮಚದಷ್ಟು ಎಣ್ಣೆ ಮತ್ತು ತುಪ್ಪ, 1 ಚಮಚದಷ್ಟು ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದೆರಡು ಬ್ಯಾಡಗಿ ಮೆಣಸಿನಕಾಯಿ. ಸಾಂಬಾರು ಕುದಿಯುತ್ತಿದೆ, ಒಗ್ಗರಣೆಯನ್ನು ಹಾಕಬೇಕು. ಕುದಿಯುತ್ತಿದ್ದ ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಹಳ್ಳಿ ಶೈಲಿಯ ಮೊಸಪ್ಪು ರೆಡಿ ಆಗಿದೆ. ನೀವು ಸಹ ಟ್ರೈ ಮಾಡಿ ನೋಡಿ. Please to like, share, comment, subscribe and support my channel.
Thanks for watching.